ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಸೈಯದ್ ಅಜಿಪೀರ್ ಖಾದ್ರಿಯವರ ನೇತೃತ್ವದಲ್ಲಿ ಜನ ಸ್ವರಾಜ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸವಣೂರು ತಾಲೂಕಿನ ಕುರುಬರುಮಲ್ಲೂರು ಗ್ರಾಮದ ಮೂಲಕ ಹುರುಳಿಕೊಪ್ಪ, ತುಂಡೂರು, ಹೊಸಳ್ಳಿ ಮಾರ್ಗವಾಗಿ ಸವಣೂರು ನಗರಕ್ಕೆ ಪಾದಯಾತ್ರೆಯ ಮೂಲಕ ಆಗಮಿಸಿ ನಗರದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮುಖಾಂತರ ಪಾದಯಾತ್ರೆ ಸಮಾಪ್ತಿಗೊಳಿಸಿ ನೆರೆದಂಥ ಸಾವಿರಾರು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಹಿರಿಯರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಮಹಿಳಾ ಕಾಂಗ್ರೆಸ್ ಪದಾಧಿಕಾರಿಗಳು ಹಾಗೂ ಖಾದ್ರಿಯವರ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಿದರು. HM Harkuni, news 43 India, Savanur.
ಸಂದೇಶ ಜನಸ್ವರಾಜ್ ಪಾದಯಾತ್ರೆ ಮುಖಾಂತರ ಪ್ರತಿಯೊಂದು ಬೂತ್ನಲ್ಲಿ ಇವತ್ತು ನಮಗೆ ಅಲ್ಲಿ ಮತದಾರರು ಸಂದೇಶ ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈ ಬಾರಿ ತಾಲೂಕಿನ ಮಗನ ಪ್ರತಿನಿಧಿ, ತಾಲೂಕಿನ ಮಗನೇ ಈ ಶಾಸಕ ಈ ಕ್ಷೇತ್ರದ ಅನ್ನುವಂತ ಆಶೀರ್ವಾದ ನಮ್ಮ ಕ್ಷೇತ್ರದ ಮತದಾರರು ಪ್ರತಿಯೊಂದು ಬೂತ್ನಲ್ಲಿ ಇವತ್ತು ನಮಗೆ ತಿಳಿ ಹೇಳಿದ್ದಾರೆ. ಇವತ್ತು ನಾ ಈ ಸಂದರ್ಭದಲ್ಲಿ ಕಳೆದ 23 ವರ್ಷ 4 ಚುನಾವಣೆ ಎದುರಿಸಿದ್ದೀನಿ ನಾನು. 4 ಚುನಾವಣೆ. ಒಂದು ಚುನಾವಣೆ 2004ರಲ್ಲಿ 787 ಓಟ್ ಪಡೆದುಕೊಂಡು 787 ಓಟಿಂದ ಪರಾಭವಗೊಂಡಿದ್ದೀನಿ, ಸೋತಿದ್ದೇನೆ. ಕೇವಲ 787 ಓಟು. 2008ರಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ವಿರುದ್ಧ 54,000 ಓಟ್ ಕೊಟ್ಟು ನೀವು ಆಶೀರ್ವಾದ ಮಾಡಿರಿ. ಅವ್ರಿಗೆ 62,000 ಓಟ್ ಬಿದ್ದಿದ್ದು ಬಿಜೆಪಿಗೆ. 2013ರಲ್ಲಿ ನನಗೆ 64,000 ಓಟ್ ಹಾಕಿರಿ, ಬಿಜೆಪಿಗೆ 72,000 ಓಟ್ ಬಿದ್ದಿದ್ದು. 2018ರಲ್ಲಿ ನನಗೆ 74,000 ಓಟ್ ಹಾಕಿ ಆಶೀರ್ವಾದ ಮಾಡಿರಿ, ಬಿಜೆಪಿಗೆ 82,000 ಓಟ್ ಬಿದ್ದಿದ್ವು. ಬಹಳ ಕಡಿಮೆ ಅಂತರ್ಲೆ ನಾವು ಸೋತಿದ್ದೀವಿ. ಆ ಸೋಲು ಅನೇಕ ಅಪಾದನೆ, ತಂತ್ರಗಾರಿಕೆ, ಸುಳ್ಳನ್ನು ಹೇಳಿ ನನಗೆ ಸೋಲಿಸಿರ್ತಕ್ಕಂಥದ್ದು ಕೂಡ ನೀವು ಮರಿಬಾರ್ದು. 2023ರಲ್ಲಿ ನನಗೆ ಟಿಕೆಟ್ ಕೊಟ್ಟಿಲ್ಲ ನಮ್ಮ ಪಾರ್ಟಿ ಹೈಕಮಾಂಡ್. ಆದ್ರೆ ಹೊರಗಿನವ್ಗೆ ಇಲ್ಲಿ ಹಾಕಿದ್ರು. ಹಾನಗಲ್ದಿಂದ ತಂದು ಒಬ್ಬ ರೌಡಿ ಶೀಟರ್ ಅವನು, 17 ಕೇಸ್ ಅದ ಅವನ ಮೇಲೆ. ಆದ್ರೂ ನಾವು ಓಟ್ ಹಾಕಿದ್ವಿ, 64,000 ಓಟ್ ಹಾಕಿದ್ವಿ. ಬಹಳ ಹೀನಾಯವಾಗಿ ಸೋತ್ ಬಿಡ್ತದು. 36,000 ಅಂತರ್ಲಿ ಸೋಲ್ತು, ಬಿಜೆಪಿಲಿ ಗೆಲ್ತು. ಹಾಗಾಗಿ ಆ ವ್ಯಕ್ತಿಗಳು ಹಿಂದಿನ 3 ಚುನಾವಣೆ ಬಿಜೆಪಿ ಪರವಾಗಿ ಮಾಡಿರ್ತಕ್ಕಂಥವ್ರು, 3 ಚುನಾವಣೆ ಮೀರ್ ಸಾಧಿ ಕೆಲಸ ಮಾಡಿರ್ತಕ್ಕಂಥವ್ರು ಅವರು. ಈಗ ಬಂದ್ಬಿಟ್ಟು ನಾವು ಕಾಂಗ್ರೆಸ್ ಕಾಂಗ್ರೆಸ್ ಅಂತಾರೆ. ಅಂತವ್ರಿಗೆ ಅವಕಾಶ ಮಾಡೋಣ. ಅಣ್ಣಪ್ಪ ಲಮಾಣಿ ನಡಟ್ಟಿ ಅವ್ರು ಹೇಳ್ದಾಗೆ ನಮ್ಮೂರ್ ಹೊರಗೆ ಹೊಲ ಅದಾವ ಅಂದ್ರೆ, ಪ್ಲಾಟ್ ಅದಾವ ಅಂದ್ರೆ ಅದ್ರ ಮೇಲೆ ಕಣ್ಣಿಡೋದು, ಧಮಕಿ ಕೊಡೋದು. ಬಾಬಾ ಹುಸೇನ್ ಗೌಡಿ ಇರಿಲೆ ಸಾಕ್ಷಿ, ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ. ನನ್ನ ಮೇಲೆ ಹುಡುಗರಲ್ಲಿ FIR ಮಾಡಿಸಿದಾನೆ ಈ ಪಠಾನ್ ಅವನು. ಆ ವ್ಯಕ್ತಿ ನನ್ನ ಮೇಲೆ ಮಾಡ್ತಾನೆ, ನಾನು ಯಾರಿಗೆ ಬಿಡ್ತಾನೆ ಅವನು? ಇಂಥ ಗುಂಡಾಗಿರಿ ಅವರಿಗೆ ಅವಕಾಶ ಕೊಡಬಾರ್ದು, ಗುಂಡಾ ಪರಿವರ್ತನೆ ಇದ್ದವ್ರಿಗೆ ಅವಕಾಶ ಕೊಡಬಾರ್ದು, ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು.
ಇನ್ನೊಂದು ವ್ಯಕ್ತಿ ಮೊದಲೆಲ್ಲ ಬಜರಂಗ ದಳ, RSS, Bankapura ದರ್ಗಾ ಕೀಳಕ್ಕೆ ಇಲ್ಲೇ ಮಂಗಳಪೇಟೆ ಮಸೂದೆ ಕೆಟ್ಟ ಒಂದು ಪರಾಣಿ ಒಗದು ಶಿಗ್ಗಾಂವದಲ್ಲಿ ಕೋಮ್ಗಲ್ವೆ ಬಂಕಾಪುರದಲ್ಲಿ ಗಣಪತಿ ಕುಂದಿರ್ಸಿ ತಗೊಂಡೋಗಿ 3 ದಿವಸ ಅಲ್ಲಿ ಆಸಾರ್ ಮಸೂತಿ ಮುಂದೆ ಮಕ್ಕೊಂಡು ಆ ಬಂಕಾಪುರದಲ್ಲಿ ರೋಡ್ನಲ್ಲಿ ಇರ್ತಕ್ಕಂಥ ದರ್ಗಾ ಕೀಳಬೇಕು ಅಂತೇಳಿ ಪಾಪ ಬಿಜೆಪಿಯ ಯುವಕರಿಗೆ ಕುಣಿಸಿ ಕುಪ್ಪಳಿಸಿ ಅವ್ರಿಗೆ ನಡು ನೀರಾಗಿ ಬಿಟ್ಟು ಮತ್ತೆ ಇಲ್ಲಿ ಕಾಂಗ್ರೆಸ್ ಸೇರಿ ಹಸಿರು ಟೊಪ್ಪಿಗೆ ಹಾಕೊಂಡು ಮೈ ಕಾಂಗ್ರೆಸ್ ಮುಸಲ್ಮಾನ ಕಾ ದೋಸ್ತ್. अरे भैया, तुम क्या किया रे? तुम दरगाह, एक बहुत बड़े वली अल्लाह की दरगाह को निकालने की कोशिश किया तू। जब सिद्धरामैया साहब को बोल के मैं वहां पर स्टे ऑर्डर ला के रोड बनाया, शिग्गांव शानूर के मुसलमान भी डाल के आता है। तू कितना सताया, कितना हिंदू मुस्लिम झगड़ा लगाया। शावनूर शिग्गांव कॉन्स्टिट्यूएंसी के सेकुलर लोग, हिंदू मुस्लिम भाई कभी रोज उसको माफ नहीं करेंगे, उसको माफ नहीं करेंगे। क्या माफ करेंगे आप? ಅಂತ ವ್ಯಕ್ತಿಗಳಿಗೆ ಅವಕಾಶ ಕೊಡಬಾರ್ದು. ಒಬ್ಬ ರಿಯಲ್ ಎಸ್ಟೇಟ್, ಒಬ್ಬ ಕೋಮಗಲ್ಬೆ, ಮತ್ತೊಬ್ಬ ಬೆಂಗಳೂರು, ಹುಬ್ಳಿ, ಇಲ್ಲಿಂದ ಬಂದು MLA ಆಗಿ ಬರ್ತಾರೆ. ಇಲ್ಲಿ ನಾವ್ಯಾರು? ಈ ತಾಲೂಕಿನವರು, ಪ್ರಜಾವಂತ ಮತದಾರರು. ಅವ್ರ ಕಡೆ ದುಡ್ಡಿದೆ, ನಮ್ ಕಡೆ ನನ್ನ ಆಸ್ತಿ ನೀವೇ. ಅವ್ರ ಕಡೆ ದುಡ್ಡು ಕಿತ್ಕೋಬೇಕು, ಕೋರ್ಟ್ ನನಗೆ ಹಾಕ್ಬೇಕು. ಅವರೆಲ್ಲ ಭ್ರಷ್ಟಾಚಾರದ ದುಡ್ಡು, ಬಡವರ ರಕ್ತ ಹೀರಿ ಪ್ಲಾಟ್ ಮಾರಿ ರೊಕ್ಕ ಮಾಡಿರ್ತಕ್ಕಂಥ ದುಡ್ಡು ಕಿತ್ಕೋಬೇಕು. ನಮ್ಮ ರಾಜಕೀಯದಲ್ಲಿ ಯಾರು ಇಲ್ಲ, ನನ್ನ ಅಣ್ತಮ್ರಿಲ್ಲ, ಯಾರಿಲ್ಲ, ನೀವೇ ನಮ್ಮ ಅಣ್ತಮ್ರು, ನೀವೆಲ್ಲರೂ ನನ್ನ ಪರವಾಗಿರ್ತಕ್ಕಂಥ. ಆ ವ್ಯಕ್ತಿ ಅಣ್ಣ ಒಬ್ಬ ಬರ್ತಾನ, ಕಾಕ ಒಬ್ಬ ಬರ್ತಾನ, ದೊಡ್ಡಪ್ಪ ಒಬ್ಬ ಬರ್ತಾನ. ಏ ನಮ್ ದುಬೈದಾಗ ಐತಿ, ನಮ್ ಟೋಲ್ ನಾಕದಾಗ ಐತಿ, ನಮ್ ಹುಲಗೂರಾಗ 70 ಎಕರೆ ಹೊಲ ಹಿಡ್ದಿನಿ. ಅರೇ ಭಯ್ಯ, ನೀ ಹೊಲ ಹಿಡಿದ್ರೆ ಹಂಚಪ್ಪ ಬಡವ್ರಿಗೆ. ನಿಮ್ ಮೋಸ ಮಾಡಿ ಲಿಟಿಗೇಷನ್ ಆಸ್ತಿ ಹಿಡಿದ್ರೆ ನಿನ್ನಂತವ್ರಿಗೆ ಇಲ್ಲಿ ಅವಕಾಶ ಇಲ್ಲ, ನಿಮ್ಮಂತವ್ರಿಗೆ ಅವಕಾಶ ಇಲ್ಲಿ ಕೊಡೋದಿಲ್ಲ. ಕಾಂಗ್ರೆಸ್ ಪಕ್ಷ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಗೆಲ್ಬೇಕನ್ನುವಂತ ಸಂಕಲ್ಪ ನಮ್ದು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಶಕ್ತಿ ನೀಡಬೇಕನ್ನಂತ ಸಂಕಲ್ಪ ನಮ್ದು. DK Shivakumar ಸಾಹೇಬರಿಗೆ ಶಕ್ತಿ ನೀಡಬೇಕನ್ನಂಥದ್ದು, HK Patil ಸಾಹೇಬರಿಗೆ, ಶಿವಾನಂದ್ ಪಾಟೀಲ್ ಅವ್ರಿಗೆ, ಸಂತೋಷ್ ಲಾಡ್ ಅವ್ರಿಗೆ, ನಮ್ಮ ನಾಯಕರಾಗಿರ್ತಕ್ಕಂಥ ಜಮೀರ್ ಅಹಮದ್ ಸಾಹೇಬರಿಗೆ, ಸಲೀಂ ಅಹಮದ್ ಸಾಹೇಬರಿಗೆ, ವಿನಯ್ ಕುಲಕರ್ಣಿ ಸಾಹೇಬರಿಗೆ ಶಕ್ತಿ ಕೊಡುವಂತದ್ದು. ಈಗಾಗಲೇ ಅವರಿಗೆ ನಾನು ಮನವಿ ಮಾಡಿ ಬಂದಿದ್ದೇನೆ. ಬೆಂಗಳೂರು ಹೋಗಿ 4 ಚುನಾವಣೆ ನಾನು ಬಹಳ ಟಫ್ ಫೈಟ್ ಕೊಟ್ಟಿದ್ದೇನೆ. ಶಿಗ್ಗಾಂವ್ ಕ್ಷೇತ್ರದ ಉಪಚುನಾವಣೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನನಗೆ ಬೇಕಂತ ಹೇಳಿ ಬಂದಿದ್ದೇನೆ. ಅವರು ಕೂಡ ನಾವು ಸರ್ವೆ ಮಾಡಿಸ್ತೀವಿ, ಅಲ್ಲಿ ಜನರ ಅಭಿಪ್ರಾಯ ತಗೊಂಡ್ ಬರ್ತೀವಿ. ಖಾದ್ರಿ, ನಿನ್ ಪರವಾಗಿ ಅಭಿಪ್ರಾಯ ಬಂದ್ರೆ ನಾವು ನಿನ್ನ ಕೈ ಬಿಡೋದಿಲ್ಲ ಅನ್ನೋಂಥ ಮಾತನ್ನು ಕೊಟ್ಟಿರ್ತಕ್ಕಂಥದ್ದು. ಅವರು ಟಿಕೆಟ್ ಕೊಡ್ತೀನಿ ಅಂತ ಹೇಳಿಲ್ಲ, ಸರ್ವೆ ಮಾಡ್ತೀನಿ ಅಂತಾರೆ, ತಿಳ್ಕೊಂತೀನಿ ಅಂತಾರೆ. ಹಾಗಾಗಿ ನಾ ಹೇಳ್ದ, ನೀವು ಸರ್ವೆ ಮಾಡಬೇಕು, ಜನರಿಗೆ ಕೇಳಬೇಕು, ಅಲ್ಲಿ ಯಾರು ಪರವಾಗಿರ್ತಾರೋ ಟಿಕೆಟ್ ಕೊಡ್ರಿ, ಮತ್ತೆ ಯಾವ್ದಾದ್ರು ರೌಡಿ ಶೀಟರ್ ಕೊಡ್ರಿ ಅಂತ ಹೇಳ್ಬೇಕು.
ಮತ್ ಕೋಂಗಲ್ಬೆ ಮಾಡೋರಿಗೆ, ಕೊಳ್ಳೆ ಹೊಡೆಯೋರಿಗೆ ಅವಕಾಶ ಇಲ್ಲ. ಇಂಥ ವ್ಯಕ್ತಿಗಳು ಇವತ್ತು ಮ್ಯಾಚ್ ಫಿಕ್ಸಿಂಗ್ ನಮಗೆ ಹೇಳ್ತಾರ ಅವರು. ಈ ಏನು ಅದಾನಲ್ಲ ಬೊಮ್ಮನಳ್ಳಿ ಗಿರಾಕಿ, ಅವ್ರ ಹಳೆಯ ಮಾವ, ಕಾಕ, ದೊಡ್ಡಪ್ಪ ಎಲ್ಲ ಬಿಜೆಪಿ ಬ್ಯಾನರ್ನಾಗಿದ್ರು. ನಮ್ಮ ಹತ್ರ ಅದಾವ ಎಲ್ಲ ಎವಿಡೆನ್ಸ್. ನಮಗೆ ಹೇಳ್ತಾರೆ 64,000 ಓಟ್ ಬಿದ್ದಾವಪ್ಪ, 64,000 ಯಾರಿಗೆ ಸಿಕ್ಕಿಲ್ಲ, ಯಾರು ಫೋನ್ ಎಬ್ಸಿಲ್ಲ, ಅದು ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿ ಹಾಕಿರ್ತಕ್ಕಂಥದ್ದು 64,000. ಹೌದಲ್ಲ? ಇಂಥ ಹೇಳೋ ವ್ಯಕ್ತಿ, ಆ ಬೇವಿನ ಮರದ ಬೂತ್ನಾಗ 27 ಓಟ್ ಬಿದ್ದಾವು. ಅವ್ನ ಫಾಲೋವರ್ಸ್ ಎಲ್ಲ ಬಿಜೆಪಿ ಸೇರ್ಯಾರ, ನಾವು ಕಾಂಗ್ರೆಸ್ ಲೀಡರ್ ಅಂತ. ಕಾಂಗ್ರೆಸ್ ಲೀಡರ್ ಆ ವ್ಯಕ್ತಿ ಏನ್ ಮಾಡಿದ್ದಾನೆ? ಮೋಸ ಮಾಡುವಂತ ವ್ಯಕ್ತಿ, ಒಬ್ಬ ಎಲ್ಲ ಸಮಾಜದ ವಿರೋಧಿ ವ್ಯಕ್ತಿ. ಇವರಿಬ್ರು ಸೇರ್ಕೊಂಡು ಒಂದು ಸಂಚು ಹುಡ್ತಾ ಇದಾರೆ. ಇಂಥವ್ರಿಗೆ ಅವಕಾಶ ಕೊಡಬಾರ್ದು. ನಮ್ಮ ಜನ ಸ್ವರಾಜ್ ಪಾದಯಾತ್ರೆ ಜನರ ಅಧಿಕಾರ ಜನರ ಕೈಯಲ್ಲಿ, ಜನರಿಗೆ ಸ್ವಾತಂತ್ರ್ಯ, ಬಡವರಿಗೆ ಸ್ವಾತಂತ್ರ್ಯ, ರೈತರಿಗೆ ಸ್ವಾತಂತ್ರ್ಯ, ಯುವಕರಿಗೆ ಸ್ವಾತಂತ್ರ್ಯ, ತಾಯಿಯಂದ್ರಿಗೆ ಸ್ವಾತಂತ್ರ್ಯ, ವ್ಯಾಪಾರಸ್ಥರಿಗೆ ಸ್ವಾತಂತ್ರ್ಯ, ಸಣ್ಣ ಸಣ್ಣ ಅಂಗಡಿಯವರಿಗೆ ಸ್ವಾತಂತ್ರ್ಯ, ರಿಕ್ಷಾದವರಿಗೆ ಸ್ವಾತಂತ್ರ್ಯ, ಆಟೋದವರಿಗೆ ಸ್ವಾತಂತ್ರ್ಯ, ಪೇಡೆ ಮಾರೋರಿಗೆ, ಖಾರ ಮಾಡೋರಿಗೆ, ಚಾ ಮಾರೋರಿಗೆ, ಹೊಲ ಕಳೆ ತೆಗೆಯೋರಿಗೆ ಸ್ವಾತಂತ್ರ್ಯ. ನಮ್ಮ ನಿಲುವು ಬಡವರ ಪರವಾಗಿ, ಅದೇ ಜನ ಸ್ವರಾಜ್ ಪಾದಯಾತ್ರೆ. ನಮ್ಮ ಉದ್ದೇಶ ಬಡವರ ಪರವಾಗಿ. ಆ ಭಗವಂತ ಈ ಅಜೀಂ ಪೀರ್ ಖಾದ್ರಿಯ ದೇಹದಲ್ಲಿ ಎಲ್ಲಿಯವರೆಗೆ ಜೀವ ಇಡ್ತಾನೆ ಅಲ್ಲಿಯವರೆಗೆ ನಾನು ಬಡವರ ಕೂಗಾಗಿರ್ತೇನೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಈ ಉಪಚುನಾವಣೆ ಬಹಳ ಮಹತ್ವದ ಚುನಾವಣೆ. ಈ ಚುನಾವಣೆಯಲ್ಲಿ ನೀವೆಲ್ಲರ ಆಶೀರ್ವಾದ ಕೇಳಲಿಕ್ಕೆ ನಾ ಬಂದಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಬೇಕು. ಕೈ ಮುಗಿದು ಹೇಳ್ತೇನೆ, ಎಲ್ಲ ಬೇರೆ ಬೇರೆ ವಿಚಾರ, ಜಾತಿ ಬೀಜ, ರೊಕ್ಕದ ಬಲ, ತೋಳ ಬಲ, ಹಣದ ಬಲ, ಇಂಥವ್ರಿಗೆ ಅವಕಾಶ ಕೊಡಬೇಡ್ರಿ. ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಈ ತಾಲೂಕಿನಲ್ಲಿ ತಾಲೂಕಿನ ಮಗನಿಗೆ ಅವಕಾಶ ಐತೆ ಅನ್ನುವಂಥ ಸಂದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ನಿಂದ ಇವತ್ತು ನಾವು ಈ ಕ್ಷೇತ್ರಕ್ಕೆ ರವಾನೆ ಮಾಡೋಣ, ಬೆಂಗಳೂರು ಹೈಕಮಾಂಡ್ಗೆ ರವಾನೆ ಮಾಡೋಣ. ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ನಮ್ಮ ತಾಲೂಕಿನ ಮಗನ ಜೊತೆ ಇರ್ತೀವಿ ಅನ್ನುವಂಥದ್ದು ಸಂದೇಶ ರವಾನೆ ಮಾಡುವಂತದ್ದು ಬಹಳ ಅವಶ್ಯಕತೆ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಕೈ ಬಿಡೋದಿಲ್ಲ, ಕೆಪಿಸಿಸಿ ಅಧ್ಯಕ್ಷರು ನಮ್ಮ ಕೈ ಬಿಡೋದಿಲ್ಲ ಅನ್ನೋಂಥದ್ದು ನನಗೆ ವಿಶ್ವಾಸ ಇದೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರುವವರೆಗೆ ಅಜೀಂ ಪೀರ್ ಖಾದ್ರಿ ನಿಮ್ಮ ಸಹೋದರನಾಗಿ, ನಿಮ್ಮ ತಮ್ಮನಾಗಿ, ನಿಮ್ಮ ಮಗನಾಗಿ ಇರ್ತೀನಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಬಹಳ ದೂರದಿಂದ ನಡ್ಕೊಂಡು ಬಂದಿದ್ದೇನೆ, ಬಹಳ ತನುವಾಗಿದೆ. ಇನ್ನು ಮಾತಾಡಬೇಕಾಗಿತ್ತು, ಹೆಚ್ಚಿಗೆ ಮಾತಾಡಲಿಕ್ಕೆ ನನಗೆ ಬಹಳ ತನು ಆಗ್ಬಿಟ್ಟಿದೆ. ಮತ್ತೊಮ್ಮೆ ನಾನು ಮಾತಾಡ್ತೀನಿ, ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಈ ಚುನಾವಣೆಯಲ್ಲಿ ನನಗೆ ಅವಕಾಶ ಮಾಡಿ ಕೊಡಬೇಕು, ನೀವೆಲ್ಲರ ಆಶೀರ್ವಾದ ಮಾಡಬೇಕು ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲರೂ ತಮ್ಮ ತಮ್ಮ ಊರಿಗೆ ಹೋಗ್ಬೇಕು. ನಿಮ್ಮ ಬೂತ್ನಲ್ಲಿ ಬಿಜೆಪಿ ಸೋಲ್ಬೇಕು, ಅಜೀಂ ಪೀರ್ ಖಾದ್ರಿ ಗೆಲ್ಬೇಕು ಅನ್ನುವಂಥದ್ದು ತಾವು ಹೇಳ್ಬೇಕನ್ನುವಂತ ಮಾತಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ.